ಈ ಮರಿಗಳು ಪ್ಯೂರ್.
ಪ್ಯೂರ್ ಬೇಕು ಅಂದ್ರೆ ಇಲ್ಲಿ ಬರ್ಬೇಕು.
ಯಾವಾಗಲೂ ಇವ್ರ ಹತ್ರ ಮರಿ ಸಿಗ್ತವೆ, ಅವ್ರ ಜೊತೆ ಮಾತಾಡೋದ ಬನ್ನಿ.
Mandya special YouTube ಚಾನೆಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ಕಿರುಗಾವಲು ಬಂಡೂರ್ ಟಗರು ಸಂತೆಗೆ. ಇಲ್ಲಿ ಪ್ಯೂರ್ ಬಂಡೂರ್ ಟಗರು, ಕ್ರಾಸ್ ಬಂಡೂರ್ ಟಗರು, ನಾಟಿ ಮರಿ, ನಾಟಿ ಕ್ರಾಸ್ ಮರಿ, ಕುರಿ, ತೆನೆ ಕುರಿ, ಆಡುಗಳು, ಆಮೇಲೆ ಕಟಿಂಗ್ ಬೇಕಾದಂತ ಟಗರುಗಳು. ಇದು ಬರುವಂತ ನಿಯರು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು. ಇದು ಪ್ರತಿ ಶನಿವಾರ ಬೆಳಗಿನ ಜಾವ 5 ಗಂಟೆಯಿಂದ 10 ಗಂಟೆ ಗಂಟ ನಡೆಯುವಂತ ಸಂತೆ. ಬನ್ನಿ ಬನ್ನಿ, ರೈತರ ಹತ್ರ ಏನ್ ಬಜಾರ್ ಅದೆ, ಏನ್ ಬಜೆಟ್ ಐತೆ, ಅದು ನಿಮ್ಗೆ ಫುಲ್ ಅಪ್ಡೇಟ್ ಮಾಡ್ತೀನಿ.
ಬಂಡೂರು ಮರಿ ಒಳ್ಳೆ ಅದ್ದೂರಿ ಟಗರು ಮರಿ ಐತೆ. ಬನ್ನಿ ಅವ್ರ ಜೊತೆ ಮಾತಾಡೋದ. ಅಣ್ಣ, ಈ ಟಗರು ಮರಿ ಬಗ್ಗೆ ಹೇಳಿ.
ಅಣ್ಣ ಇನ್ನೂ 10 ತಿಂಗಳು ಮರಿ ಅಣ್ಣ, ಇನ್ನೂ ಅಲ್ಲೇ ಆಗಿಲ್ಲ, ಇನ್ನೂ ಹಾಲು ಕುಡಿತೈತೆ
ಇನ್ನು ಅಲ್ಲೇ ಆಗಿಲ್ಲ, ಹಾಲು ಕುಡಿತೈತೆ. ಏನ್ ಬೆಲೆ ಹೇಳ್ತಾ ಇದೀರಿ ಅಣ್ಣ?
ಅಣ್ಣ. 55,000 ಹೇಳ್ದೆ ಅಣ್ಣ.
55,000. ನಿಮ್ಮ ಹತ್ರ ಸಣ್ಣ ಮರಿ, ಕ್ರಾಸ್ ಮರಿ ಎಲ್ಲ ಸಿಕ್ಕುತ್ತೆ ಅಲ್ವಾ?
ನೋಡೋಣ ಇಲ್ಲಿ ಅವೆ
ನೋಡಿ, ಎಲ್ಲ ಅವರವೇ ಮರಿಗಳು ನೋಡಿ. ಅಣ್ಣ, ಇವಕ್ಕೆ ಜೊತೆಗೆ ಏನ್ ಹೇಳ್ತಾ ಇದೀರಿ ಅಣ್ಣ?
ಅಣ್ಣ. ಜೊತೆ 32,000 ಹೇಳ್ತಾನೆ.
ಯಾವ?
32 ಅಣ್ಣ.
32,000.
ಕೆಜಿ ಅಣ್ಣ
ಕೆಜಿಲಿ ಅವೆ, ತೂಕ ಅವೆ.
ಎಲ್ಲ 5 ತಿಂಗಳು ಮರಿ, ಒಡೆ ಮರಿ.
ಇದೊಂದೇ ಮರಿ ಅಣ್ಣ ನಿಮ್ ಹತ್ರ ದೊಡ್ಡ ಮರಿ ಅಂತ ಇರೋದು?
ಟಗರು ಬೇರೆ ಇದ್ದ ಕೊಟ್ಬಿಡಿ ಅಣ್ಣ.
ಕೊಟ್ಬಿಟ್ರಾ? ಏನಣ್ಣ ನಿಮ್ಮ ಹೆಸರು?
ಅಣ್ಣ ಲಿಕ್ಕಿತ್ತಂತ ಅಣ್ಣ, ದೊಡ್ಡ ಕೊಪ್ಲೋರು.
ನಿಖಿತು. ಯಾವ ಊರಣ್ಣ? ನಿಮ್ಮ ಹತ್ರ ಯಾವಾಗ್ಲೂ ಮರಿ ಸಿಗ್ತವೆ?
ಎನಿ ಟೈಮ್ ಮರಿ ಇರ್ತಾವಣ್ಣ.
ಎನಿ ಟೈಮು.
ಕುರಿ ಮರಿ, ಟಗರು, ವಾತ, ಆಡು, ಮಟನ್ ಬೇಕಾದ್ರೆ ಮಟನ್ ಅಣ್ಣ.
ಟಗರು ಮರಿ, ಆಡು, ಮಟನ್ ಮರಿಗಳು ಸಿಗ್ತವೆ. ಇಲ್ಲಿ ಸಾಕುವಂತವ್ರು ಇಲ್ಲೇ ಬಂದು ಎಲ್ಲ ತಗೋ ಹೋಗುದಲ್ವಾ? ಎಲ್ಲ ಸೇಲ್ಸ್ ಮಾಡ್ತಾ ಇರೋದು ಇಲ್ಲಿಂದಾನೆ.
ಹೌದು ಅಣ್ಣ, ಮನೆ ತಗ ಬಂದ್ರೆ ಇನ್ನೂ ಕಮ್ಮಿಗೆ ಹಾಕೊಡ್ತೀವಿ
ಹಾ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅಣ್ಣ. 97 400 99 545.
97 400 99 545. ಬಂದ್ರೆ ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಡ್ತೀರಿ ತಾನೆ?
ಹೌದು ಅಣ್ಣ, ಕೊಡ್ತೀವಣ್ಣ.
ಫಾರಮ್ಗೂ ಮರಿಗಳು ಬೇಕಾದ್ರೆ ಇದ್ ಮಾಡ್ಕೊಡ್ತೀವಿ
ಎಷ್ಟು ಬೇಕಾದ್ರೆ 100 ಬೇಕಾದ್ರೆ ಕೊಡ್ತೀವಿ, 500 ಬೇಕಾದ್ರೆ ಕೊಡ್ತೀವಣ್ಣ.
ನೋಡಿ. 100 ಮರಿ ಬೇಕಾದ್ರೂ ಕೊಡ್ತಾರೆ, 500 ಮರಿ ಬೇಕಾದ್ರೂ ಕೊಡ್ತಾರೆ. ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ. ನಮ್ ಮರಿಗಳು ಅವ್ರ ಹತ್ರ ಚೆನ್ನಾಗವೆ.
ಅಣ್ಣ ಕಾಲ್ ಕಂಬ ಹೆಂಗಿದ್ದಣ್ಣ ಈಗಲೇ, ಯಾವ ಲುಕ್ಕಲ್ಲಿ ಇದ್ದಣ್ಣ ಮರಿ.
ನೋಡಿ ನೋಡಿ, ಇವು ಅವರವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಕ್ವಾಲಿಟಿ ನೋಡೋಣ ಮರಿಗೆ, ಕಂಬ ನೋಡೋಣ.
ಪ್ಯೂರ್ ಬಂಡೂರ್ ಮರಿಗಳವೆ. ನೀವ್ ಯಾರು ಸಾಕೋರು ಬೇಕು ಅಂತಿದ್ರಲ್ಲ, ಒಳ್ಳೆ ಮರಿಗಳು ಸರಿ ಐತೆ. ಬನ್ನಿ ಅವ್ರ ಜೊತೆ ಮಾತಾಡ್ದ, ಏನ್ ಹೇಳ್ತಾವ್ರೆ ಕೇಳ್ದ. ಅಣ್ಣ, ಏನ್ ಹೇಳ್ತಾ ಇದ್ರಿ ಮರಿಗಳ ಜೊತೆಗೆ?
ಅಣ್ಣ ಇದು ಒಂಟಿ 12.5 ಹೇಳ್ತಾವನೆ ಅಣ್ಣ.
ಇದು ಒಂಟಿ ಪ್ಯೂರ್ ಮರಿ,
ಒಂಟಿ 12.5, ಜೊತೆ 25 30 ಹಂಗೆಲ್ಲ ಐತೆ ಅಣ್ಣ.
ಪ್ಯೂರ್ ಮರಿ ಅಲ್ವಣ?
ಪ್ಯೂರ್ ಬಂಡೂರ್ ಅಣ್ಣ.
ಯಾವ ಜಾತಿ ಅಣ್ಣ ಇದು?
ಬಂಡೂರ್ ಬಂಡೂರು ಬಂಡೂರ್ ತಳೆ.
ಬಂಡೂರು, ಬಂಡೂರು ತಳಿ. ಯಾವ ಊರವ್ರ ಅಣ್ಣ ನೀವು?
ನಾವು ಮಾಗ್ನಳ್ಳಿ ಅಣ್ಣ.
ಮಾಗ್ನಳ್ಳಿ.
ಮಾಗ್ನಳ್ಳಿ.
ಅಣ್ಣ, ನಿಮ್ಮ ಹತ್ರ ಯಾವಾಗ್ಲೂ ಮರಿ ಸಿಗ್ತದಾ?
ಯಾವಾಗ್ಲೂ ಮರಿ ಸಿಗುತ್ತೆ ಅಣ್ಣ.
ನಿಮ್ಮ ಹೆಸರೇನಣ್ಣ?
ಸಿದ್ದೇಶ ಅನ್ಬಿಟ್ಟು.
ಸಿದ್ದೇಶ. ನೀವು ಫಾರಮ್ಗೂ ಮರಿ ಕೊಡ್ತೀರಿ ಬೇಕಾದ್ರೆ ಸಾಕೋರಿ,
ಎಲ್ಲಾರು ಯಾವ್ದು ಬಂದ್ರು ಕೊಡ್ತೀವಿ ಅಣ್ಣ. ಮನೆದಾಗ ಬಂದ್ರು ಮರಿ ಕೊಡ್ತೀವಿ.
ಮನೆ ಹತ್ರ ಬಂದು ಮರಿ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
8151 8285 80.
8151 8285 80. ಅಣ್ಣ, ತಾಯಿ ಕುರಿಗಳು ಸಿಗ್ತಾವ ನಿಮ್ದು?
ಎಲ್ಲ ಸಿಗ್ತವೆ ಅಣ್ಣ. ಮರಿಯಿಂದ ಹಿಡಿದು ಕುರಿವರೆಗೂ ಸಿಗ್ತವೆ. ಟಗರು ಕುರಿ ಎಲ್ಲ ಸಿಗ್ತವೆ.
ದನ ಮರಿಗಳು ನೋಡಿ, ಮರಿಗಳು ಚೆನ್ನಾಗೈತಾ? ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಅವ್ರ ಹತ್ರ ಯಾವಾಗ್ಲೂ ಮರಿ ಸಿಗ್ತಾವಂತ.
ದೂರಿ ಬಂಡೂರ್ ಪ್ಯೂರ್ ಮರಿಗಳವೆ. ಒಳ್ಳೆ ಸಗದ ಸಾಕೋರೆ. ನಿಮ್ಗೆ ಕೇಳ್ತಿದ್ರಲ್ಲ ಮರಿಗಳಾಕಿ ಮರಿಗಳಾಕಿ ಅಂತ ಬಂದಿದ್ದೀನಿ ಇವತ್ತು. ಬನ್ನಿ ಅವ್ರು ಮಾತಾಡ್ಸದ. ಅಣ್ಣ, ಯಾವೂರವರು?
ಅಣ್ಣ ಮಾಗನಹಳ್ಳಿ ಅವರು, ಕಿರ್ಗಲ್ ಪಕ್ಕ.
ಕಿರ್ಗಾಲ್ ಪಕ್ಕ ಮಾಗ್ನಳ್ಳಿ ಅವರು. ಅಣ್ಣ, ಮರಿ ಇದು ಯಾವ ಮರಿ ಅಣ್ಣ?
ಅಣ್ಣ ಬಂಡೂರ್ ಪ್ಯೂರ್.
ಬಂಡೂರ್ ಪ್ಯೂರ್. ಏನ್ ಹೇಳ್ತಾ ಇದ್ರಿ ಇದಕ್ಕೆ ಬೆಲೆಯ?
ಅಣ್ಣ 32,000 ಹೇಳ್ತಾನೆ.
35,000. ನಿಮ್ಮ ಹತ್ರ ಈ ಮೂರೇ ಮರಿನೇ ಇರೋದು ಇಲ್ಲ ಇನ್ನೂ ಜಾಸ್ತಿ ಇತ್ತು?
ಮೂರೇ ಅಣ್ಣ ಕ್ವಾಲಿಟಿ.
ಕ್ವಾಲಿಟಿ ಮೂರೇ. ಇಲ್ಲ ತಂದಿದ್ರು ಮಾರ್ಬಿಟ್ರು?
ಆ ತಂದಿದ್ದು ಖಾಲಿ ಆಗಿದೆ ಅಣ್ಣ.
ಖಾಲಿ ಆಗಿದೆ.
ಇನ್ನು ಮೂರು ಐತೆ ಅಣ್ಣ.
ನಿಮ್ ಮೂರೈತೆ. ಯಾವಾಗ ನಿಮ್ಮ ಹತ್ರ ಮರಿ ಸಿಗ್ತವಾ?
ಯಾವಾಗಲೂ ವರ್ಷದ 365 ದಿನವೂ ಸಿಗ್ತವೆ.
ತೆನೆ ಕುರಿ ಮರಿಗಳು
ಮರಿಗಳೆಲ್ಲ ಎಲ್ಲಾ ತರ ಸಿಗ್ತವೆ ಅಣ್ಣ.
ಎಲ್ಲಾ ತರ ತೆನೆ ಮರಿ, ತಾಯಿ ಕುರಿ ಎಲ್ಲ ಸಿಗ್ತವೆ ನೋಡಿ. ತಾಯಿ ಕುರಿ ಸಿಗ್ತದಂತೆ.
ಪ್ರತಿ ಮರಿನೂ ಸಿಗ್ತವೆ.
ಬೇಕು ಅನ್ನೋರು ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ಅವ್ರ್ದ. ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲೇಶ್ ಅಂತ.
ಮಲ್ಲೇಶು. ನಿಮ್ ಮೊಬೈಲ್ ನಂಬರ್ ಹೇಳಿ.
8147347299.
8147347299. ಬಂದ್ರೆ ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಡ್ತಾರಂತೆ. ಮರಿಗಳು ಪ್ಯೂರ್ ಮರಿಗಳು. ಮರಿಗಳು ನೋಡಿ ಏನ್ ಸಗದಾಗವೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಮರಿಗಳು ಯಾವಾಗ್ಲೂ ಇವ್ರ ಹತ್ರ ಸಿಗ್ತವೆ. ನೋಡಿ. ಇಲ್ಲೊಂದು ಬಂಡೂರು ಪ್ಯೂರ್ ಮರಿ ಐತೆ. ಇವ್ರ ಹತ್ರ ಯಾವಾಗ್ಲೂ ಮರಿ ಸಿಗ್ತದಂತೆ. ದೂರ ಆಗೈತೆ, ಬನ್ನಿ ಮಾತಾಡ್ಸೋದ. ಅಣ್ಣ, ಯಾವೂರವ್ರು?
ಇದೇ ಅವ್ರು ಕಿರ್ಗಾಲ್.
ಗಿರ್ಗಾವ್ಲಾ? ಮರಿಗೆ ಏನ್ ಬೆಲೆ ಹೇಳ್ತಿದ್ದೀರಣ್ಣ?
21,000 ಹೇಳ್ತದೆ.
21,000. ಯಾವಾಗ್ಲೂ ನಿಮ್ಮ ಹತ್ರ ಮರಿ ಸಿಗ್ತದಾ? ಇದೊಂದೇನೆ ಇರೋದು ಅಣ್ಣ?
ಇಲ್ಲ, ಯಾವಾಗಲೂ ಸಿಗ್ತದೆ.
ಯಾವಾಗಲೂ ಸಿಗ್ತದಾ? ನಿಮ್ ಹೆಸರೇನಣ್ಣ?
ಚಂದು ಅಂತ.
ಚಂದು. ತಾಯಿ ಕುರಿ ಹೆಣ್ಗುರಿ ಎಲ್ಲ ಸಿಗ್ತವಾ?
ಮರಿಗಳು ಮಾತ್ರ. ಮರಿಗಳು, ಬಂಡೂರು ಮರಿ.
ಮರಿಗಳು ಮಾತ್ರ. ನೋಡಿ, ಬಂಡೂರ್ ಮರಿ ಮಾತ್ರ ಅಂತ ಇವ್ರದ್ದು ಸಿಗುದು. ನೋಡಿ, ಏನಂದ್ರೆ ನಿಮ್ಮ ಹೆಸರು?
ಚಂದು ಅಂತ.
ಚಂದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9148 4852 3601.
9148523601. ಬಂದ್ರೆ ವ್ಯಾಪಾರ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಮಾಡ್ಕೊಡ್ತೀನಿ.
ನೋಡಿ, ಕೇಳ್ತಿದ್ರಲ್ಲ, ಕಿರುಗಾವಲು ಒಳ್ಳೊಳ್ಳೆ ಮರಿಗಳು ಸಿಗ್ತವೆ, ವ್ಯಾಪಾರ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಅವ್ರ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಚೆನ್ನಾಗವೆ ಮರಿಗಳು. ಪ್ಯೂರ್ ಬಂಡೂರ್ ಮರಿ ಕೇಳ್ತಿದ್ರಲ್ಲ, ಈ ಮರಿಗಳು ಪ್ಯೂರ್.
ಪ್ಯೂವರ್ ಬೇಕು ಅಂದ್ರೆ ಇಲ್ಲಿ ಬರ್ಬೇಕು
ಯಾವ ಇವ್ರ ಹತ್ರ ಮರಿ ಸಿಗ್ತವೆ, ಅವ್ರ ಜೊತೆ ಮಾತಾಡ್ದ ಬನ್ನಿ. ಅಣ್ಣ, ಯಾವ ಊರವ್ರು ಅಣ್ಣ?
ಅಣ್ಣ. ಮಾಂಗಳೆ
ಮಾಗ್ನಳ್ಳಿ ಅವ್ರು. ಏನ್ ಬೆಲೆ ಹೇಳ್ತಿದ್ರಿ ಮರಿ ಜೊತೆಗೆ?
ಅಣ್ಣ, ಇವಕ್ಕೆ ಒಂದಕ್ಕೆ 18,500 ಹೇಳ್ತಾನೆ. ಪ್ಯೂರ್ ಕರ್ಗಿಗಳು ಎಲ್ಲ ಹೆಣ್ಮರಿದು.
ಪ್ಯೂರ್ ಕರ್ಗಿಗಳ ಅಣ್ಣ? ಗಂಡ್ ಮರಿ
12, 10 ಹೆಣ್ಣು, 2 ಗಂಡು.
2 ಗಂಟ. ನಿಮ್ಮ ಹತ್ರ ಯಾವಾಗ್ಲೂ ಮರಿ ಸಿಗ್ತಾವಲ್ಲ ಅಣ್ಣ?
ಯಾವಾಗ್ಲೂ ಮರಿ ಸಿಗ್ತಾವ, 50 ಮೇಲೆ ಇರುತ್ತೆ.
50 ಮರಿ ಮೇಲೆ.
ಫಾರಂ ಬೇಕು ಅಂತಂದ್ರೆ 100 200 ಕೇಳೋರು ಕೊಡ್ತೀನಿ.
ಹಾ, 100 200 ಕೇಳಿದ್ರು ಕೊಡ್ತೀರಿ.
ಎಲ್ಲ ಹಿಂಗೆ ಎಲ್ಲ ಹಿಂಗೆ ಮೇವ್ ಹಾಕಂದ್ರೆ ಮಾರುದ್ ನಾನು, ನೀರು ಪೋರ್ ಹಾಕ ಮಾರುದಿಲ್ಲ.
ನೀರ್ ಗೀರು ಮಾಡಲ್ಲ.
ಅಲ್ಲೈತೆ ನೋಡಿ ಮರಿ, ಸಣ್ಣ ಸೈಜಿನ ಐತೆ
ಹಾ, ನೋಡಿ ಇಲ್ಲೂ ಐತೆ ಮರಿಗಳು ಅವ್ರವು. ಯಾವ ಇವ್ರ ಹತ್ರ ಫಾರಂ ಬೇಕಾದ್ರೂ ಮರಿ ಸಿಗ್ತಾವ ನಿಮ್ಗೆ, ಕಾಲ್ ಮಾಡಿ. ನನ್ ಕೇಳ್ತಿದ್ರ ಮರಿಗಳು ತೋರ್ಸಿ ಅಂತ ಅದಕ್ ಬಂದಿದ್ರೆ. ಅಣ್ಣ, ಏನಣ್ಣ ನಿಮ್ಮ ಹೆಸರು?
ಅಣ್ಣ. 8,500ದಿಂದ 20,000 ಗಂಟೆ ಇರುತ್ತೆ.
ಅಯ್ಯೋ,
ಪ್ಯೂರ್ ತಗರ್ಬೇಕು ಅಂದ್ರೆ 1 ಲಕ್ಷ ಗಂಟೆ ಇರುತ್ತೆ.
1 ಲಕ್ಷ ಗಂಟೆ ಇರುತ್ತೆ. ತಾಯಿ ಕುರಿ ಬೇಕು ಅಂದ್ರೆ ಸಿಗ್ತದ
ಅಲ್ಲೇ ತಾಯಿ ಕುರಿ ಮರಿ ಕುರಿ ಯಾವ್ದೇ ಬೇಕಾದ್ರೂ ಕೊಡ್ತೀನಿ. ಮನೆ ಹತ್ರನೇ ಜಾಸ್ತಿ ಕೊಡೋದು ನಾನು ಅಣ್ಣ.
ಮನೆ ಹತ್ರ. ಏನಣ್ಣ ನಿಮ್ಮ ಹೆಸರು?
ಅಶೋಕ ಅಂತ, ಮಾಗನಹಳ್ಳಿ, ಕಿರುಗಾವಲು ಪಕ್ಕ, ಕಿರುಗಾಲಿಂದ 4 ಕಿಲೋಮೀಟರ್.
ಅಶೋಕ್. ಯಾವ ಊರವರು? ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
87 92 74 3141.
8792743141.
Ashoka Magnale.
Ashoka Magnale ಅಂತ ನೋಡಿ, ನಂಬರ್ ಹಾಕಿರ್ತೀನಿ. ಬೇಕು ಅನ್ನೋರು ಇವ್ರ ಹತ್ರ ಪ್ಯೂರ್ ಮರಿಗಳು ಸಿಗ್ತವೆ, ಕಾಲ್ ಮಾಡಿ.
ಅಣ್ಣ, 8,500ದಿಂದ ಈ ತರ ಮರಿ 8.5ರಿಂದ 12, 13, 14 ಸಾವಿರ.
8 ವರ್ಷ.
ನೋಡಿ ಇಲ್ಲಿ ಎಲ್ಲ ತರ ಮರಿ ನೋಡಿ ಇಲ್ಲಿ.
ನೋಡಿ, ಇವ್ರ ಹತ್ರ ಎಲ್ಲಾ ತರ ಮರಿಗಳು ಸಿಗ್ತವೆ.
ಎಲ್ಲ ಮೇಯ್ತಾರೆ ಮರಿ ಅಣ್ಣ.
ನೋಡಿ, ಎಲ್ಲ ಮೇವ್ ಮೇವ್ ತರ ಮರಿ ಅಂತ ನೋಡಿ. ಬೇಕು ಅನ್ನೋರು ಇವ್ರು ಕಾಲ್ ಮಾಡಿ, ಇವ್ರ ನಂಬರ್ ಹಾಕಿರ್ತೀನಿ. ಮರಿ ಮಾತ್ರ
ಅಣ್ಣ, ಒಳ್ಳೊಳ್ಳೆ ಮರಿ ಕೊಡ್ತೀನಿ ಎಲ್ಲ.
ನೋಡಿ, ವೈಟ್ ಫೇಸ್ ಒಳ್ಳೆ ಸಗದಾದ ಮರಿಗಳು ಮಾತ್ರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ಅವ್ರದ್ದು. ನೋಡಿ,
ವಾರದಲ್ಲಿ 50-60 ಮರಿ ಇರುತ್ತೆ. ಹೆಣ್ ಬೇಕಾ, ಗಂಡ್ ಬೇಕಾ, ಟಗರ್ ಬೇಕಾ, ಬಿತ್ತನೆ ಟಗರ್ ಬೇಕಾ,
ವಾರದಲ್ಲಿ 50-60 ಮರಿ ಇಲ್ಲಿಗೆ ಹಾಕ ಬರ್ತಾರೆ. ಬೇಕು ಅನ್ನೋರು ಅವ್ರಿಗೆ ಲೊಕೇಶನ್ ಹಾಕಿರ್ತೀನಿ.
ಇದೇ ತರ ಎಲ್ಲಿ ಒಂದ್ ನಿಂಗ್ರೆ ಸಿಗೋದಿಲ್ಲ ಮರಿ. ಸಂತೆಲೆಲ್ಲ ನೋಡಿ ಆಮ್ಯಾಕ ಅವರೇ ಚಾಯ್ಸ್ ಮಾಡಿ ತಗೋದು.
ಸರಿ.
ಒಂದ್ ನೀರಾಗ ಏನೋ ಮರಲ್ಲ ನೋಡಿ, ಎಲ್ಲ ಮೇವು ಈ ತರ ಉಳ್ಳಿ ಒಟ್ಟು ಮೇವು ಎಲ್ಲ ಹಾಕಿದ್ರೆ ಮೇಯ್ತಾ ಇರ್ಬೇಕು ತಣ ತಣ ಅಂತ.
ನೋಡಿ, ಒಳ್ಳೆ ಒಟ್ಟು ಪಡಿ ಒಂದೆಲ್ಲ ಇದ್ ಮಾಡೋರೆ.
ನೋಡಿಲಿ ಎಲ್ಲ ಮೇವ್ ತಕೊಬಂದ್ ಯಾರ್ ಮಾರ್ರಿ ಸಂತಲಿ.
ಯಾರ್ ಮರ ನೋಡಿ ಇಲ್ಲಿ ಜೋಳನೇ ಹಾಕ್ತವ್ರೆ ಅವರು. ಯಾಕೆ ಕೇಳ್ತೀರಿ ಅದ?
ಎಲ್ಲ ಕಣ್ಣೆದ್ರೆ ಮೇವ್ ಮೇದ್ರೆ ತಗೊಳ್ಳಿ.
ಸರಿ, ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಬಂಡು ಟಗರು ಮರಿಗಳವೆ, ಒಳ್ಳೆ ಸಗನ ಸಾಕೋರೆ ನೋಡಿ. ಬೇಕು ಅನ್ನೋರ್ಗೆ. ಅಣ್ಣ, ಯಾವೂರವ್ರು?
ಮಾಗ್ನಳ್ಳಿಯವರು.
ಮಾಗ್ನಳ್ಳಿಯವರು. ನಿಮ್ಮ ಹತ್ರ ಯಾವಾಗ್ಲೂ ಮರಿ ಸಿಗ್ತಾವ?
ಎನಿ ಟೈಮ್ ಮರಿ ಸಿಗುತ್ತೆ.
ಯಾವ್ಯಾವ ಮರಿ ಸಿಕ್ಕವಣ?
ಬಂಡೂರು ಮರಿ ಸಿಗುತ್ತೆ, ಬಂಡೂರು ಕ್ರಾಸ್ ಸಿಗುತ್ತೆ, ನಾಟಿನೂ ಸಿಗುತ್ತೆ, ನಾಟಿನೂ ಸಿಗುತ್ತೆ.
ನಾಟಿ ಸಿಗುತ್ತೆ. ಈ ಮರಿಗಳಿಗೆ ಜೊತೆಗೆ ಏನ್ ಹೇಳ್ತಾ ಇದೀರ ಅಣ್ಣ ಇವಕ್ಕೆ?
ಜೊತೆ 16,000 ಹೇಳ್ತೀವಿ ಅಣ್ಣ.
ಜೊತೆ 16,000.
16,000 ಹೇಳ್ತೀವಿ.
16,000. ಫಾರಮ್ಗೂ ಕೊಡ್ತೀರಿ ಬೇಕು ಅಂದ್ರೆ?
ಬಂದ್ರೆ ಕೊಡ್ತೀವಿ.
ಕೊಡ್ತೀನಿ. ನಿಮ್ಮ ಹೆಸರೇನಣ್ಣ?
ಶಿವರಾಜು ಅಂತ.
ಶಿವರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
888 430 430 1896
888 420 430 1836 1896.
1896.
ನೋಡಿ, 1896 ಅಂತ ನಂಬರು. ಮೇಲ್ಗಡೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಿಮ್ಗೆ ಎಂತ ಮರಿ ಬೇಕಾದ್ರೂ ಕೊಡ್ತಾರೆ ಅವರು. ಇಲ್ಲಿ ಬಂಡೂರು ಮರಿಗಳವೆ. ನಿಮ್ಗೆ ಸಾಕು ಅಂತವ್ರಿಗೆ ಮರಿ ಕೇಳಿದ್ರಲ್ಲ, ಚೆನ್ನಾಗಿರೋ ಮರಿಗಳವೆ ಇಲ್ಲಿ ನೋಡಿ. ಅವ್ರ ಜೊತೆ ಮಾತಾಡೋದ, ಏನ್ ಹೇಳ್ತಾವ್ರೆ, ಯಾವ ಮರಿ ಅಂತ ಕೇಳಮ್ಮ. ಅಣ್ಣ, ಇವ್ ಯಾವ ಮರಿಗಳು?
ಬಂಡೂರು ಮರಿ ಅಣ್ಣ ಎಲ್ಲ.
ಬಂಡೂರು ಮರಿ ಎಲ್ಲ.
ಹೌದು.
ಏನ್ ಹೇಳ್ತಿದ್ರ ಅಣ್ಣ ಜೊತೆಗಳಿಗೆ?
ಜೊತೆ 18,000 19,000 ಈ ತರ ಹೇಳ್ತೀವಣ್ಣ.
18,000, 19,000. ನಿಮ್ಮ ಹತ್ರ ಮರಿ ಮಾತ್ರ ಸಿಕ್ಕವ, ತಾಯಿ ಕುರಿ ಹೆಣ್ಗುರಿ ಏನಾರ ಸಿಕ್ಕವ?
ಯಾವ ತರ ಬೇಕು ಆ ತರ ಹೇಳಿದ್ರೆ ಮುಂಚಿತವಾಗಿ ಕೊಡ್ತೀವಿ ಸರ್.
ಯಾವ್ದ್ ಹೇಳ್ತಾರ ಅದು ಮುಂಚಿತವಾಗಿ ಕೊಡ್ತೀರಿ. ಫಾರಂ ಬೇಕಾದ್ರೂ ತಂದ್ ಕೊಡ್ತೀರಿ.
ಮುಂಚಿತವಾಗಿ ಹೇಳ್ಬೇಕು, ತಂದು ಕೊಡ್ತೀವಿ.
ನೋಡಿ, ಯಾವ ಫಾರಂ ಬೇಕಾದ್ರೂ ತಂದ್ ಕೊಡ್ತಾರಂತೆ. ಆಮೇಲೆ ನಿಮ್ಮ ಹತ್ರ ಮರಿ ಇದು ಪ್ಯೂರ್ ಮರಿನ ಕ್ರಾಸ್ ಮರಿಗಳು ಬಂದವಣ?
ಎರಡು ಯಾವ ತರ ಬೇಕು ಆ ತರ ಕೊಡ್ತೀವಿ ಸರ್.
ಯಾವ ತರ ಬರ್ತಾರೆ? ಯಾವ ಅಣ್ಣ ನೀವು?
ಮಾಗನಹಳ್ಳಿ ಅವರು, ಲಿಂಗರಾಜು ಅಂತ.
ಮಾಗ್ನಳ್ಳಿಯವರು. ಏನ್ ನಿಮ್ಮ ಹೆಸರು ಅಣ್ಣ? ಲಿಂಗರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97433 17523.
97433 17523. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ? ನೋಡಿ, ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಮಾಡ್ಕೊಡ್ತೀವಿ ಅಣ್ಣ ಖಂಡಿತ.
ಇವತ್ತು ಎಲ್ಲಾ ತರ ಮರಿ ಸಿಗ್ತವೆ. ಇವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಬಂಡೂರು ಸೈಜ್ ಮರಿಗಳು ಬಂದವೆ. ಇವ್ರ ಹತ್ರ ಯಾವಾಗ್ಲೂ ಮರಿ ಸಿಗ್ತವೆ. ನೀವು ಸಾಕುವಂತವ್ರು ಮರಿ ಕೇಳ್ತಿದ್ರಲ್ಲ, ನೋಡಿ ಅವ್ರ ಜೊತೆ ಮಾತಾಡೋದ ಬನ್ನಿ. ಅಣ್ಣ ಯಾವೂರವ್ರು ಅಣ್ಣ?
ಮಾಗ್ನಳ್ಳಿ ಅಂತ.
ಮಾಗ್ನಳ್ಳಿ. ಮರಿಗೆ ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ ಇದು 13.5 ಹೇಳ್ತೀನಿ.
ಇದು 13.5. ಅಣ್ಣ ಪ್ಯೂರ್ ಮರಿನೋ?
ಪ್ಯೂರ್ ಅಣ್ಣ, ಪ್ಯೂರ್.
ಪ್ಯೂರ್ ಮರಿ ನೋಡಿ, ಪ್ಯೂರ್ ಬಂಡೂರ್ ಮರಿ ಇದು. ಅಣ್ಣ ನಿಮ್ಮ ಹತ್ರ ಒಂದೇ ಮರಿ ಸಿಗ್ತದೋ?
ಆ ಬಂಡ್ರ ಮರಿ ಸಿಗ್ತವೆ, ನಾಟಿ ಮರಿ ಕೊಡ್ತೀವಿ, ನಾಟಿ ಮರಿ ಸಿಗ್ತವೆ ಅಣ್ಣ.
ನಾಟಿ ಮರಿಗಳು ಸಿಗ್ತವೆ. ಆ ತಾಯಿ ಕುರಿ ಹೆಣ್ಣು ಕುರಿ?
ಕುರಿಗಳು ಸಿಗಲ್ಲ ನಮ್ ತಾವ್, ಮರಿ ಮಾತ್ರ ಸಿಗೋದು.
ಮರಿ ಮಾತ್ರ ಸಿಗುದು.
ಹಾ, ಮರಿ ಸಿಗೋದು.
ಸಾಕುವಂತವ್ರಿಗೆ ಫಾರಂ ಬೇಕಾದ್ರೂ ಕೊಡ್ತೀರಿ.
ಫಾರಂ ಬೇಕಾದ್ರೂ ಕೊಡ್ತೀವಿ ಅಣ್ಣ.
ನೋಡಿ ಇಲ್ಲಿ ವೈಟ್ ತಲೆ ಇರೋಂಥ ಕುರಿಗಳು ಅವೆ, ಒಳ್ಳೆ ಸೈಜ್ ಐತೆ ಮರಿಗಳು. ನೋಡಿ ಇಲ್ಲಿ ಅದ್ದೂರಿಯಾಗ ಮರಿಗಳು ಮಾತ್ರ.
ಮರಿ ಇಟ್ಲ, ಮರಿ ಇಟ್ಲ.
ನೋಡಿ ಮರಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ನೀನು ಎಲ್ಲ ನಿಮ್ಮೂರಿಗೆ ಬರ್ಬೇಕಾ?
ಹೌದು ಬಸ್. ಹಾ, ನಮ್ಮೂರಿಗೆ ಬರ್ಬೇಕು.
ಏನಣ್ಣ ನಿಮ್ಮ ಹೆಸರು?
ಸಿದ್ದೇಶ್ ಅಂತ.
ಸಿದ್ದೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
63 66 66 70 16 44 4.
63 60 66 70 16 44. ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ ವ್ಯಾಪಾರದಲ್ಲಿ ಮಾಡ್ಕೊಡ್ತಾರಂತೆ.
ಹಾ, ಮಾಡ್ಕೊಡ್ತೀನಿ, ಬರ್ಲಿ.
ನೋಡಿ ಇವೇ ಅವರ ಮರಿಗಳು, ಮನೆ ಹತ್ರ ಮರಿ ಸಿಗ್ತವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲಿ ಒಂದ್ ಜೊತೆ ಒಂದ್ ಜೊತೆ ಒಂದ್ ಒಂಟಿ ಪ್ಯೂರ್ ಬಂಡೂರ್ ಮರಿಗಳವೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋದ. ಅಣ್ಣ ಯಾವೂರವರು? ಮಾಗ್ನಳ್ಳಿ. ಏನ್ ಬೆಲೆ ಹೇಳ್ತಾ ಇದ್ರಿ ಜೊತೆಗೆ ಮರಿಗೆ? 25,000. ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಕ್ಕವಾ? ನೋಡಿ ಯಾವಾಗಲೂ ಮರಿ ಸಿಗ್ತಾವಂತೆ ಅಣ್ಣ. ಇವು ಪ್ಯೂರ್ ಬಂಡೂರಾ? ಪ್ಯೂರ್ ಬಂಡೂರ್ ಅಂತೆ. ಕ್ರಾಸು ಸಿಗ್ತಾವಲ್ವ ನಿಮ್ಮ ಹತ್ರ? ಏನ್ ನಿಮ್ಮ ಹೆಸರು? ಮಂಚೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. 91 64 39 25 27. ಮನೆ ಹತ್ರ ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ಅಲ್ವಾ? ನೋಡಿ ಮನೆ ಹತ್ರ ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಮರಿಗಳವೆ ಅವ್ರ ಹತ್ರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಕೇಳ್ತಿದ್ರಲ್ಲ, ಒಳ್ಳೆ ನಾಟಿ ಮರಿಗಳವೆ, ಒಳ್ಳೆ ಚೆನ್ನಾಗೂ ಅವೆ ಮಾತ್ರ ನಾಟಿ ಮರಿ. ಅಣ್ಣ ಯಾವೂರವರು?
ಅಣ್ಣ ಇಲ್ಲ ಮಾಗ್ನಳ್ಳಿ ಅವರು ಅಣ್ಣ.
ಮಾಗ್ನಳ್ಳಿಯವರು. ನಿಮ್ಮ ಹತ್ರ ಯಾವಾಗ್ಲೂ ನಾಟಿ ಮರಿ ಸಿಕ್ಕವಣ?
ಎನಿ ಟೈಮ್ ಎಲ್ಲಾ ತರದ ಮರಿನೂ ಸಿಗ್ತವೆ ಅಣ್ಣ.
ಕುರಿ ಮರಿ, ತಾಯಿ ಮರಿ, ಬರ್ಡ್ ಕುರಿ ಸಿಗ್ತವೆ.
ಎಲ್ಲಾ ಮರಿನೂ ಸಿಗ್ತವೆ. ಬನ್ನೂರು ಎಲ್ಲ ಪೂರ್ ಜಾತಿ ಎಲ್ಲ ಸಿಗ್ತವೆ.
ಬಂಡೂರು ಪ್ಯೂರ್
ಎಲ್ಲ ಕುರಿ ತಳಿಯಿಂದ ಹಿಡಿದು ಎಲ್ಲ ನಾಟಿ ಮರಿ, ಕರಿ ಮರಿ, ಕರಿ ಮರಿ, ಎಳಗ ಮರಿ ಎಲ್ಲ ಸಿಗ್ತವೆ.
ನೋಡಿ, ನಾಟಿ ಮರಿ ಪ್ಯೂರ್, ಆಮೇಲೆ ಬಂಡೂರ್ ಮರಿ, ಕ್ರಾಸ್ ಮರಿ, ಎಲ್ಲ ಎಳಗ ಮರಿನೂ ಸಿಗ್ತವೆ.
ಎಳಗ ಮರಿನೂ ಸಿಗ್ತವೆ.
ಏನಣ್ಣ ನಿಮ್ಮ ಹೆಸರು?
ಗಂಗಾಧರ್ ಅಂದ್ಬಿಟ್ಟು ಅಣ್ಣ.
ಗಂಗಾಧರ. ಏನ್ ಹೇಳ್ತಿದ್ರಿ ಅಣ್ಣ ಜೊತೆಗೆ ಇವಕ್ಕೆ?
ಅಣ್ಣ ಜೊತೆಗೆ 23.5 ಹೇಳ್ದ ಅಣ್ಣ.
23,000 ಹೇಳ್ತವ್ರ ಜೊತೆಗೆ ನಾಟಿ ಮರಿಗೆ. ಸೈಜ್ ಆಗವೆ ಅಣ್ಣ. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋತೀರಾ?
ಹಾ ಅಣ್ಣ, ಕೊಡ್ದಾಯ್ತು.
ಏನಣ್ಣ ನಿಮ್ಮ ಹೆಸರು?
ಗಂಗಾಧರ್ ಅಂದ್ಬಿಟ್ಟು ಅಣ್ಣ.
ಗಂಗಾಧರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7348973112.
7348973112. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ವ್ಯಾಪಾರದಲ್ಲಿ?
ಹಾ ಆಯ್ತು ಅಣ್ಣ, ಕೊಡೋದಾಯ್ತು.
ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ವ್ಯಾಪಾರದಲ್ಲಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಬಂಡೂರ್ ಕ್ರಾಸ್ ಅವೆ ಮರಿಗಳು, ಚೆನ್ನಾಗವೆ ಮರಿ. ಚೆನ್ನಾಗ್ ಸಾಕೋರೆ. ಸಾಕುವಂತವ್ರಿಗೆ ನೀವು ಮರಿ ಹಾಕಿ ಅಂತಿದ್ರಲ್ಲ, ಇಲ್ಲಿ ಎರಡು ದೊಡ್ಡವವೆ ಅಣ್ಣ. ದೊಡ್ಡವಕ್ಕೆ ಏನ್ ಹೇಳ್ತಾ ಇದ್ರಿ?
ದೊಡ್ಡ 55 ಹೇಳ್ತಾನೆ ಅಣ್ಣ.
55,000. ನೋಡಿ, ಇವ್ಯಾವ ಅಣ್ಣ? ಕ್ರಾಸ ಇವು?
ಬನ್ನೂರ್ ಕಾಸು ಇವು.
ಇವು ಬಂಡೂರ್ ಕ್ರಾಸ್ ಅಂತ ನೋಡಿ, 55,000 ಹೇಳ್ತವ್ರೆ ಅಣ್ಣ. ಇವು ಸಣ್ಣ ಮರಿಗಳಿಗೆ ಜೊತೆಗೆ ಏನ್ ಹೇಳ್ತಾ ಇದ್ರಿ?
ಜೊತೆ 22, 20,000.
20,000, 22,000 ಮರಿ ಇದ್ದಂಗೆ ಹೇಳ್ತಾ ಇದ್ರಲ್ಲ ಅಣ್ಣ.
ಮರಿದಂಗೆ ವ್ಯಾಪಾರ ಅಣ್ಣ.
ಯಾವಾಗ್ಲೂ ನಿಮ್ಮ ಹತ್ರ ಮರಿ ಸಿಕ್ಕವಾ?
ಯಾವಾಗ್ಲೂ ಸಿಗ್ತಾವಣ್ಣ.
ಏನಣ್ಣ ನಿಮ್ಮ ಹೆಸರು?
ಕರಿ ಅಂತ ಅಣ್ಣ.
ಕರಿಯ.
ಹಾ.
ಬಂದ್ರೆ ನೀವು ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಣ್ಣ.
ಇಂಥ ಪ್ಯೂರ್ ಸಿಗ್ತವೆ ಹಂಗೆ?
ಪ್ಯೂರು, ಕ್ರಾಸಿ, ನಾಟಿ ಎಲ್ಲ ಸಿಗ್ತಾವಣ್ಣ.
ಎಲ್ಲ ಸಿಗ್ತವೆ. ಯಾವ ಅಣ್ಣ?
ವರ್ಕು ಕೆಂಪ ಬಡಗುಂಡಿ, ಬಡಗುಂಡಿ.
ಬಡಗುಂಡಿ ಯಾವ ತಾಲೂಕು ಬರ್ತದ?
ವರ್ಣ.
ವರುಣ ತಾಲೂಕು. ನಿಮ್ಮ ಹೆಸರೇನಂದ್ರೆ?
ಕರಿಯ.
ಸರಿ, ನಿಮ್ ಮೊಬೈಲ್ ನಂಬರ್ ಹೇಳಿ.
80.
80.
88.
88.
31.
31.
21.
21.
15.
15. ವ್ಯಾಪಾರದಲ್ಲಿ ಹೆಚ್ಚಿಗೆ ಮಾಡ್ಕೊಡ್ತಿರ್ತಾನೆ ಬಂದ್ರೆ.
ಹೆಚ್ಚು ಕಮ್ಮಿ ಕೊಟ್ರೆ ಆಯ್ತ ಬಣ್ಣ.
ನೋಡಿ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ.